ಆ ವಾರ ಎಲ್ಲರಿಗೂ ಸಾಕಷ್ಟು ಬೇರೆ ಏನೇನೋ ಸಿಗುತ್ತೆ. ನನಗೊಬ್ಬನಿಗೆ ಪಾಸಿಟಿವ್ ಆಗಿ ಸಿಗೋದು ಆನೆ ಅಂತ. ನನಗನ್ಸಿದ್ದು ಏನಂದರೆ, ಆನೆ ಅನ್ನೋ ಒಂದು ಪಟ್ಟ ಕೊಟ್ಟಿದ್ದಾರೆ. ಆ್ಯಂಡ್ ಅದೇ ವಾರದಲ್ಲಿ ಆ ಆನೆ ಪಟ್ಟ ಕೊಟ್ಟ ಮೇಲೆ ಒಂದು ಪ್ರಶ್ನೆ ಬರುತ್ತೆ, ನಿಮಗೆ ಇಲ್ಲಿ ಯಾರು ಆಪೋನೆಂಟ್ ಅನಿಸುತ್ತೆ, ಯಾರು ಸ್ಟ್ರಾಂಗ್ ಅನಿಸುತ್ತೆ ಅಂತಂದು ಕೇಳಿದಾಗ ನಾನು I told ನನಗೆ ಯಾರೂ ಆಪೋನೆಂಟ್ ಇಲ್ಲ ಇಲ್ಲಿ, there is no one who can fight equal to me ಅಂತ ಅಂದ್ಬಿಟ್ಟು. ಅದು ಎಲ್ಲರೂ ಒಂದು ಮೋಟಿವೇಶನ್ ಆಗಿ ತೊಗೊಂಡ್ರು. ಅಂದರೆ ನಮ್ಮ ಭಾಷೆನಲ್ಲಿ ಹೇಳಬೇಕು ಅಂದರೆ ಆ ಆನೆನ ಹೊಡಿಲೇಬೇಕು ಅನ್ನೋದು ಒಂದು ಸ್ಟ್ರಾಟಜಿ ಸ್ಟಾರ್ಟ್ ಆಯಿತು. ಸೊ ಅದಾಗಿ ನೆಕ್ಸ್ಟ್ 2 ವಾರ ಕ್ಯಾಪ್ಟನ್ಸಿಯಿಂದ ಹೊರಗಿಟ್ರು ನನ್ನನ್ನು. ಒಂದು ಶಿಕ್ಷೆ ಅಂತ ಬರುತ್ತೆ, ಸೋತಿರೋ ಟೀಮ್ಗೆ ಏನಾದರೂ ಒಂದು ಶಿಕ್ಷೆ ಕೊಡ್ಬೋದು ಯಾರಿಗಾದರೂ ಒಬ್ಬರಿಗೆ ಅಂತ. ಆವಾಗ ವಿನಯ್ಗೆ ಶಿಕ್ಷೆ ಕೊಡ್ತೀವಿ, ವಿನಯ್ನ 2 ವಾರ ಕ್ಯಾಪ್ಟನ್ಸಿ ಗೇಮಿಂದ ಹೊರಗಡೆ ಇಡ್ತೀವಿ ಅಂತ ಹೇಳಿದ್ರು. Because ನಾನು ಫಸ್ಟ್ ಕ್ಯಾಪ್ಟನ್ ಆಗಬೇಕು ಅನ್ನೋ ಒಂದು ನನ್ನ ಆಸೆ ಇದ್ದಿದ್ದು, ಅದು ಎಲ್ಲರಿಗೂ ಹೇಳ್ಕೊಂಡೇ ಬರ್ತಿದ್ದೆ. ಸೊ ಅದನ್ನೇ ಹೊರಗಡೆ ಇಡ್ತಾರೆ. ಸೊ ಈ ಥರ one by one one by one ಏನೋ ಒಂದು ಆಗ್ತಾ ಬರುತ್ತೆ. ಬಟ್ ಆ 2 ವಾರ ಹೊರಗಡೆ ಇಟ್ಟಿದ್ದ ತಕ್ಷಣವೇ ಹೇಳಿದ ಮಾತು, 2 ವಾರ ಮುಗಿತಾ ಇರೋ ಹಂಗೆ 3ನೇ ವಾರ ನಾನೇ ಕ್ಯಾಪ್ಟನ್ ಅಂತಂದೆ, ಕ್ಯಾಪ್ಟನ್ ಆದೆ. ಆ್ಯಂಡ್ ಸಾಕಷ್ಟು ಮಾತುಗಳು ಬರುತ್ತೆ ಆ 2 ವಾರಗಳಲ್ಲಿ. ಆನೆ ಬಲ ಪ್ರದರ್ಶನ ಆಗಿಲ್ಲ, ಆನೆ ವೀಕ್ ಆಗೋಗಿದೆ, ಹಂಗೆ ಹಿಂಗೆ ಅಂತ. ಆನೆ ಅಂತ ನಾನು ಯಾವತ್ತೂ ಹೇಳ್ಕೊಂಡು ತಿರುಗ್ದವನಲ್ಲ ಆ ಮನೆಯಲ್ಲಿ. ಫ್ಯಾನ್ಸ್ ಕೊಟ್ಟಿದ್ದು, ಸುದೀಪ್ ಸರ್ ಕೊಟ್ಟಿರೋದು. ಸೊ ಈ ರೀತಿ ಎಲ್ಲ ಒಂದು ಟಾಂಟ್ಗಳು ಮಾಡಿದಾಗ, ಟ್ರಿಗರ್ ಮಾಡಿದಾಗ ಆ ಒಂದು ಹಳ್ಳಿ ಟಾಸ್ಕ್ ಆಗತ್ತೆ. ಆ ಹಳ್ಳಿ ಟಾಸ್ಕ್ನಲ್ಲಿ ಒಂದು ಬಳೆ ವಿಷಯ ಅಂತ ಬರುತ್ತೆ. ಆ ಬಳೆ ವಿಷಯನೂ ಯಾವುದೇ ಹೆಣ್ಮಕ್ಳಿಗೆ ಹರ್ಟ್ ಮಾಡೋದಕ್ಕಾಗಲಿ ಇನ್ನೊಂದು ಮಾಡೋದಕ್ಕಾಗಲಿ ಮಾತಾಡಿದ್ದಲ್ಲ. It's just in the flow. ಅಂದರೆ ಮಾತಾಡುವಾಗ we use lot of words. It was just that word that came out of my mouth. But ಅದಕ್ಕೆ ಸಾರಿ ಕೇಳಿದೆ, ತಪ್ಪಾಗಿದೆ ಅಂತ ಗೊತ್ತಾಯಿತು, ತಪ್ಪು ಪದ ಶಬ್ದ ಯೂಸ್ ಆಗಿದೆ ಅಂತ. And I was sorry for it. ಅದೇ ವಾರ ಒಂದು ಕುಸ್ತಿ ಆಗತ್ತೆ, ಇನ್ನೊಂದು ಗೇಮ್ಗಳಾಗತ್ತೆ. ಆ್ಯಂಡ್ ಆಗ ಗೆದ್ದು ಕ್ಯಾಪ್ಟನ್ ಆಗ್ತೀನಿ. ಸೊ ಆಗಲೇ ಅದು ಶುರು ಆಗಿದ್ದು, ಆನೆ ಬಂತು ಒಂದು ಆನೆ, ಅವನು ಬಲ ಪ್ರದರ್ಶನ ಆಗಿಲ್ಲ ಆನೆದು ಅಂತಂದಾಗ ಆ ವಾರ ಕ್ಯಾಪ್ಟನ್ ಆಗ್ತೀನಿ ಅಂತ ಹೇಳಿ ಕ್ಯಾಪ್ಟನ್ ಆದ್ನಲ್ಲ, ಆವಾಗ ಅದೊಂದು ಹೇಳಬೇಕು ಅನ್ನಿಸ್ತು ನನಗೆ, ಆನೆ ಬಂತು ಒಂದು ಆನೆ ಅಂತ. ಅದು ಹೇಳಿದ್ದು, ಅದು it is become very huge ನಾವು.